ಚಿಕ್ಕನಕೊಪ್ಪದ ಚನ್ನವೀರ ಶರಣರ ಅಂಧರ ಕಲ್ಯಾಣ ಆಶ್ರಮದ ವತಿಯಿಂದ ಚನ್ನವೀರ ಶರಣರ ಇಪ್ಪತ್ತೊಂಬತ್ತನೇ ಪುಣ್ಯಸ್ಮರಣೋತ್ಸವ ಹಾಗೂ ಧರ್ಮ ಚಿಂತನಗೋಷ್ಠಿ ಅಂಗವಾಗಿ ವಿವಿಧ ಕಾರ್ಯಕ್ರಮ ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ನಾಲ್ಕರವರೆಗೆ ಆಯೋಜಿಸಲಾಗಿದೆ ಎಂದು ಉಪಾಧ್ಯಕ್ಷ ಬಿ ಎಂ ದೊಡ್ಡಮನಿ ತಿಳಿಸಿದರು.
ಶ್ರೀ ಚನ್ನವೀರ ಶರಣರ ಇಪ್ಪತ್ತೊಂಬತ್ತನೆಯ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷ ಈ ಸಲವೂ ಕೂಡ ಚಿಕನ್ಕೊಪ್ಪದ ಶ್ರೀ ಚನ್ನವೀರ ಶರಣರ ಇಪ್ಪತ್ತೊಂಬತ್ತನೇ ಪುಣ್ಯ ಸ್ಮರಣೋತ್ಸವ ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಸಂಜೆ ಆರು ಮೂವತ್ತು ಗಂಟೆಗೆ ಪರಮ ಪೂಜ್ಯ ಶ್ರೀ ಶಿವಶಾಂತವೀರ ಶರಣರ ದಿವ್ಯ ಸಾನ್ನಿಧ್ಯದಲ್ಲಿ ನಾಡಿನ ಹೆಸರಾಂತ ಅನುಭವಿಗಳಾದ ಪೂಜ್ಯ ಶ್ರೀ ಮಹಾಂತ ಸ್ವಾಮಿಗಳು ಕಲ್ಯಾಣಾಶ್ರಮ, ಶ್ರೀ ಮಹಾಂತ್ ಮಹಾಂತೇಶ್ವರ ಮಠ ಮುದಗಲ್ ತಿಮ್ಮಾಪುರ್ ಇವರಿಂದ ಐದು ದಿನಗಳ ಕಾಲ ಅಧ್ಯಾತ್ಮ ಪ್ರವಚನ ನೆರವೇರಿಸಲಾಗುವುದು. ಉದ್ಘಾಟಕರಾಗಿ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದ ಮಾನವ ಕಂಪ್ಯೂಟರ್ ಶ್ರೀ ಬಸವರಾಜ್ ಉಮ್ರಾಣಿ ಸಾಕಿನ್ ಅಥಣಿ ಅಥಣಿ, ವಚನ ಗಾಯನ ಶ್ರೀ ಶಿವಲಿಂಗಯ್ಯ ಗವಾಯಿಗಳು ಹಿರೇಮಠ್, ವಯಲಿನ್ ವಿದ್ವಾನ್ ರವಿಕುಮಾರ್ ಮೈಸೂರು, ತಬಲಾ ಶ್ರೀ ಸಿದ್ದೇಶ್ ಕುಮಾರ್ ಲಿಂಗನಮಂಡಿ ಇವರಿಂದ ಕಾರ್ಯಕ್ರಮ ಜರುಗುವುದು. ದಿನಾಂಕ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಮುಂಜಾನೆ ಏಳು ಗಂಟೆಗೆ ಪರಮಪೂಜ್ಯ ಶ್ರೀ ಶಿವಶಾಂತವೀರ ಶರಣರ ನೇತೃತ್ವದಲ್ಲಿ ಎಲ್ಲ ಆಶ್ರಮದ ಹಿತೈಷಿಗಳು ಹಾಗೂ ಭಕ್ತರ ಸಹಕಾರದೊಂದಿಗೆ ನವನಗರದ ಮುಖ್ಯ ಬೀದಿಗಳಲ್ಲಿ ಸಂಚರಿಸಿ ಆಶ್ರಮಕ್ಕೆ ಬಂದು ಪೂಜ್ಯ ಶ್ರೀಗಳ ಆಶೀರ್ವಚನದೊಂದಿಗೆ ಮುಕ್ತಾಯಗೊಳ್ಳುವುದು.